ಎಲ್ಲರಿಗೂ ನಮಸ್ಕಾರಗಳು. 3rd standard state syllabus ಪದ್ಯ 9 ಕೊಕ್ಕರೆ ಪ್ರಾರ್ಥನೆ. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ಪದ್ಯ ನೋಡೋಣ ಬನ್ನಿ. ರಂಗನತಿಟ್ಟು ಬೆಳ್ಳೂರು ಮಂಡೆಗದ್ದೆಗೆ ಹೋಗೋಣ, ಹಕ್ಕಿಗಳನ್ನು ನೋಡೋಣ, ಅವುಗಳ ಚಿಲಿಪಿಲಿ ಕೇಳೋಣ. ಇದರ ಅರ್ಥ ಇಷ್ಟೇ. ರಂಗನತಿಟ್ಟು ಬೇಳೂರು ಮಂಡೆಗದ್ದೆ ಎಂಬುದು ಒಂದು ಪಕ್ಷಿಧಾಮ. ಈ ಪಕ್ಷಿಧಾಮಕ್ಕೆ ಹೋಗೋಣ, ಅಲ್ಲಿ ಹಕ್ಕಿಗಳ ಚಿಲಿಪಿಲಿ ಕೇಳೋಣ. ಅಂದರೆ ಹಕ್ಕಿಗಳ ಧ್ವನಿ ಚಿಲಿಪಿಲಿ ಕೇಳೋಣ. ಯಾವುದೋ ದೇಶದ ಕೊಕ್ಕರೆ ಹಾರಿ ಬರುವುದು ಇಲ್ಲಿಗೆ, ಕ್ರೀಮು ಪೌಡರ್ ಹಚ್ಚೋದಿಲ್ಲ ಆದರೂ ಎಷ್ಟು ಬೆಳ್ಳಗೆ. ಇದರ ಅರ್ಥ ಕೊಕ್ಕರೆ ತುಂಬ ಬೆಳ್ಳಗಿರತ್ತೆ, ಅದು ಯಾವುದೋ ದೇಶದ ಅಂತ ಗೊತ್ತಿಲ್ಲ, ಕ್ರೀಮು ಪೌಡರು ಕೂಡ ಹಚ್ಚೋದಿಲ್ಲ, ಆದರೂ ತುಂಬ ಬೆಳ್ಳಗೆ ಇದೆ. ನೀರಿನ ಹತ್ತಿರ ನಿಂತು ಮಾಡುತ್ತಿರುವುದು ಏನು, ಬೇಡುತ್ತಿದೆ ಓ ದೇವರೇ ಕರುಣಿಸಿ ಒಳ್ಳೆಯ ಮೀನು. ಇದು ಕೊಕ್ಕರೆ ನೀರಿನ ಹತ್ರ ನಿಂತು ಏನು ಮಾಡ್ತಾ ಇದೆಯಾ? ಬೇಡುತ್ತಿದೆ ಏನಂತ ಪ್ರೇಯರ್ ಮಾಡ್ತಾ ಇದೆ ದೇವ್ರ ಹತ್ರ, ಕರುಣಿಸು ನನಗೆ ಒಂದು ಒಳ್ಳೆಯ ಮೀನನ್ನು. ಅಂದರೆ ಕೊಕ್ಕರೆ ಮೀನನ್ನು ತಿನ್ನತ್ತೆ. ಅದು ನೀರಿನ ಹತ್ರ ನಿಂತು ನೋಡ್ತಾ ಇರತ್ತೆ. ಮೀನು ಹೊರಗಡೆ ಬಂದ ತಕ್ಷಣ ಕೊಕ್ಕರೆ ತನ್ನ ಬಾಯಿಂದ ಮೀನನ್ನು ತೆಗೆದುಕೊಂಡು ಬಂದು ತಿನ್ನತ್ತೆ. ಈ ಪದ್ಯವನ್ನು ಬರೆದರು ಎಚ್. ದುಂಡಿರಾಜ್. ಈಗ ಪ್ರಾಸಪದಗಳು ಅಂದರೆ ಇವನು ಓದಿರಿ ಮತ್ತು ಬರೆಯಿರಿ ಅಂತ ಹೇಳಿದ್ದಾರೆ. ಸೇಮ್ ಕಾಪಿ this ಈ ಲೈನ್. ಹೋಗೋಣ ನೋಡೋಣ, ಇಲ್ಲಿಗೆ, ಬೆಳ್ಳಗೆ, ಏನು, ಮೀನು, ಇವು ಪ್ರಾಸಪದಗಳು. ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಯಾವುದೋ ದೇಶದ ಕೊಕ್ಕರೆ ಹಾರಿ ಬರುವುದು ಇಲ್ಲಿಗೆ, ಕ್ರೀಮು ಪೌಡರು ಹಚ್ಚೋದಿಲ್ಲ ಆದರೂ ಎಷ್ಟು ಬೆಳಗ್ಗೆ. ಈ ಪದ್ಯ ಪೂರ್ತಿ ಮಾಡಿ. ಇನ್ನು ಪಕ್ಷಿಗಳಿಗೆ ತಕ್ಕಂತೆ ಕೂಗನ್ನು ಹೊಂದಿಸಿ ಬರೆಯಿರಿ. ಕೋಳಿ ಯಾವ ರೀತಿ ಕೂಗತ್ತೆ? ಕೋಳಿ ಕೊಕ್ಕೊ ಕೊಕ್ಕೊ ಅಂತ, ಕಾಗೆ ಕಾ ಕಾ ಕಾ, ಗುಬ್ಬಿ ಚೂ ಚೂ, ಕೋಗಿಲೆ ಕುಹೂ ಕುಹು, ಪಾರಿವಾಳ ಕುಟರ್ ಕುಟರ್. ಇನ್ನು ಕೊಟ್ಟಿರುವ ವಾಕ್ಯಗಳಲ್ಲಿ ಗೆರೆ ಎಳೆದ ಅಕ್ಷರಗಳನ್ನು ಸರಿಪಡಿಸಿ ಬರೆಯಿರಿ. ಗೆರೆ ಎಳೆದಿರುವಂಥ ಅಕ್ಷರಗಳು ರಾಂಗ್ ಆಗಿವೆ, ಅದನ್ನು ನಾವು ಕರೆಕ್ಟಾಗಿ ಬರಿಬೇಕು. ಇಲ್ಲಿ ಹಕ್ಕಿ ಹಕ್ಕಿ ಅಂತ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಹಕ್ಕಿಗಳ ಚಿಲಿಪಿಲಿ ಕೇಳೋಣ. ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ, ಅದಲ್ಲ ಏನು ಮಾಡುತ್ತಿರುವೆ. ಯಾವುದೋ ದೇಶದ ಕೊಕ್ಕರೆ ಅಂದರೆ ಯಾವುದೋ ದೇಶದ ಕೊಕ್ಕರೆ. ಕರುಣಿಸು ಒಳ್ಳೆಯ ಮೀನು. ನಾನು ಕರೆಕ್ಟಾಗಿ ಬರೆದಿದ್ದೇನೆ, ನೀವು ನೋಡಿಕೊಂಡು ಅದೇ ರೀತಿಯಾಗಿ ಬರೀರಿ. ಬಿಟ್ಟಿರೋ ಸ್ಥಳಗಳನ್ನು ಸೂಕ್ತವಾದ ಉತ್ತರಗಳಿಂದ ತುಂಬಿರಿ. ಇಂಪಾಗಿ ಹಾಡುವ ಪಕ್ಷಿ ಕೋಗಿ. ಇನ್ನು ರಾತ್ರಿಯಲ್ಲಿ ಕೂಗುವ ಪಕ್ಷಿ ಕೂಬೆ, ನೃತ್ಯ ಮಾಡುವ ಪಕ್ಷಿ ನವಿಲು, ಸುಂದರವಾಗಿ ಗೂಡು ಹೆಣೆಯುವ ಪಕ್ಷಿ ಗೀಜಗ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಕ್ಷಿಗಳು ಹೇಗೆ ಶಬ್ದ ಮಾಡುತ್ತವೆ? ಪಕ್ಷಿಗಳು ಚಿಲಿಪಿಲಿ ಶಬ್ದ ಮಾಡುತ್ತವೆ. ಕೊಕ್ಕರೆ ದೇವರನ್ನು ಏನೆಂದು ಬೇಡುತ್ತದೆ? ಕೊಕ್ಕರೆ ದೇವರನ್ನು ಓ ದೇವರೇ ಕರುಣಿಸಿ ಒಳ್ಳೆಯ ಮೀನು. ಪಕ್ಷಿಗಳು ನೋಡಲು ಎಲ್ಲಿಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ? ಪಕ್ಷಿಗಳನ್ನು ನೋಡಲು ರಂಗನತಿಟ್ಟು ಬೆಳ್ಳೂರು ಮಂಡೆಗದ್ದೆ ಪಕ್ಷಿಧಾಮಗಳಿಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ. ಇನ್ನು ಕೊಟ್ಟಿರೋ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ. ಇಲ್ಲೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಉಪಯೋಗಿಸಿಕೊಂಡು ನಾವು ಸೆಂಟೆನ್ಸ್ ಮಾಡಬೇಕು. ಎಕ್ಸಾಂಪಲ್, ಉಮಾ ಶಾಲೆಗೆ ಹೋದಳು, ಸುಮಾ ಊಟ ಮಾಡಿದಳು, ರಮೇಶ ಶಾಲೆಗೆ ಹೋದನು. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಉಪಯೋಗಿಸ್ಕೊಂಡು ನಾವು ಸೆಂಟೆನ್ಸ್ ಮಾಡೋದನ್ನು ಕಲಿಬೋದು. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.